ಕನ್ನಡದ ಹಿರಿಯ ನಟ, ನಿರ್ದೇಶಕ, ನಿರ್ಮಾಪಕ Dwarakish ವಿಧಿವಶ. ಹೃದಯಾಘಾತದಿಂದ Dwarakish ನಿಧನ. ದ್ವಾರಕೀಶ್ಗೆ ಎಂಬತ್ತೊಂದು ವರ್ಷ ವಯಸ್ಸಾಗಿತ್ತು. ರಾತ್ರಿ ಲೂಸ್ ಮೋಷನ್ ಆಗಿತ್ತು. ರಾತ್ರಿ ಸರಿಯಾಗಿ ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆ ಕಾಫಿ ಕುಡಿದು ಎರಡು ಗಂಟೆ ಮಲಗ್ತೇನೆ ಅಂತ ನಿದ್ರಿಸಿದ್ರು. ಹಾಗೆ ಮಲಗಿದವರು ಎದ್ದೇ ಇಲ್ಲ. ಅವರಿಗೆ ಹೃದಯಾಘಾತವಾಗಿದೆ. ಮಾಧ್ಯಮಕ್ಕೆ Dwarakish ಕುಟುಂಬಸ್ಥರಿಂದ ಮಾಹಿತಿ. ಮೈಸೂರು ಜಿಲ್ಲೆ ಹುಣಸೂರಿನಲ್ಲಿ ಜನಿಸಿದ್ದ Dwarakish ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹತ್ತೊಂಬತ್ತರಂದು ಜನಿಸಿದ್ರು. ಶ್ಯಾಮರಾವ್ ಹಾಗೂ ಜಯಮ್ಮ ದಂಪತಿಯ ಪುತ್ರ Dwarakish ಕನ್ನಡದ ಕುಳ್ಳ ಅಂತಲೇ ಅವರು ಹೆಸರುವಾಸಿಯಾಗಿದ್ರು. ನಿನ್ನೆ ಆರಾಮಾಗಿದ್ರು Dwarakish, ಆದ್ರೆ ಇವತ್ತು ಬೆಳಗ್ಗೆ ಹೃದಯಾಘಾತಕ್ಕೆ Dwarakish ಬಲಿಯಾಗಿದ್ದಾರೆ. Dwarakish ಸಾವಿರದ ಒಂಬೈನೂರ ನಲವತ್ತೆರಡು ಆಗಸ್ಟ್ ಹತ್ತೊಂಬತ್ತರಂದು ಜನಿಸಿದ್ರು. ಮೈಸೂರಿನ ಹುಣಸೂರಿನ ಇಟ್ಟಿಗೆಗೂಡ್ನಲ್ಲಿ ಅವರು ಜನಿಸಿದ್ರು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನ ಶಾರದಾ ವಿಲಾಸ ಮತ್ತು ಬನ್ಮಯ ಶಾಲೆಯಲ್ಲಿ ಅವರು ಮುಗಿಸಿದ್ರು. ಸಿಪಿಸಿ ಪಾಲಿಟೆಕ್ನಿಕ್ ಇಂದ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾವನ್ನ ಪಡೆದಿದ್ರು. ಆ ಬಳಿಕ ತಮ್ಮ ಸಹೋದರನ ಜೊತೆಗೂಡಿ ಮೈಸೂರಿನ ಗಾಂಧಿ ಚೌಕ್ನಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಅನ್ನೋ ಆಟೋಮೋಟಿವ್ ಬಿಡಿಭಾಗಗಳ ವ್ಯಾಪಾರವನ್ನ ಆರಂಭಿಸ್ತಾರೆ. ಆದರೆ ಇದನ್ನ ಮಾಡ್ತಾನೆ ಅವರು ನಟನೆಯ ಕಡೆಗೆ ಹೆಚ್ಚು ಆಕರ್ಷಿತರಾಗಿದ್ರು. ಅವರ ತಾಯಿಯ ಚಿಕ್ಕಪ್ಪ ಪ್ರಸಿದ್ಧ ಚಲನಚಿತ್ರ ನಿರ್ದೇಶಕ ಹುಣಸೂರು ಕೃಷ್ಣಮೂರ್ತಿ ಅವರನ್ನ ಚಲನಚಿತ್ರಗಳಲ್ಲಿ ನಟಿಸೋದಕ್ಕೆ ಅವಕಾಶ ಕೊಡಿ ಅಂತ ಆಗಾಗ ಕೇಳ್ತಾ ಇದ್ರು, ನನಗೆ ಅವಕಾಶ ಕೊಡಿಸಿ ಅಂತ. ಅದರಂತೆ ಸಾವಿರದ ಒಂಬೈನೂರ ಅರವತ್ತ ಮೂರರಲ್ಲಿ ತಮ್ಮ ವ್ಯಾಪಾರವನ್ನ ತ್ಯಜಿಸಿ ಅವರು ಚಲನಚಿತ್ರದಲ್ಲಿ ನಟಿಸೋದಕ್ಕೆ ಆರಂಭಿಸಿದ್ರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ Dwarakish ಅವರು ತುಂಗಾ ಪಿಕ್ಚರ್ಸ್ ಬ್ಯಾನರ್ ಅಡಿಯಲ್ಲಿ ಮಮತೆಯ ಬಂಧನ ಚಲನಚಿತ್ರವನ್ನ ಇತರ ಇಬ್ಬರೊಂದಿಗೆ ಸಹ ನಿರ್ಮಾಣ ಮಾಡ್ತಾರೆ. ಹೀಗೆ ಆರಂಭ ಆದ ಅವರ ಜರ್ನಿ ಕಂಟಿನ್ಯೂ ಆಗತ್ತೆ. ಆ ಬಳಿಕ ಅವರು ಹಿಂತಿರುಗಿ ನೋಡೇ ಇಲ್ಲ. ಸಾಕಷ್ಟು ಅದ್ಭುತ ಸಿನಿಮಾಗಳನ್ನ ಕೊಟ್ಟಿದ್ದಾರೆ ಕನ್ನಡ ಸಿನಿ ರಸಿಕರಿಗೆ. ಅವ್ರು ಕೊಟ್ಟಂತಹ ಹಲವು ಸಿನಿಮಾಗಳನ್ನ ಯಾವತ್ತೂ ನಾವು ಮರೆಯೋದಕ್ಕೆ ಸಾಧ್ಯ ಇಲ್ಲ. ಎರಡು ಸಾವಿರದ ನಾಲ್ಕರಲ್ಲಿ ಆಪ್ತಮಿತ್ರ ಸಿನಿಮಾವನ್ನ ನಿರ್ಮಾಣ ಮಾಡಿದ್ರು. ಆ ಆಪ್ತಮಿತ್ರ ಸಿನಿಮಾ ಅದ್ಭುತ ಯಶಸ್ಸನ್ನ ಕಂಡಿತ್ತು. ಯಾವ ರೀತಿ ಆ ಸಿನಿಮಾ ಹಿಟ್ಟಾಯ್ತು ಅನ್ನೋದು ನಮಗೆಲ್ಲ ಗೊತ್ತೇ ಇದೆ. ಕನ್ನಡದ ಕುಳ್ಳ ಅಂತಲೇ ಅವರು ಸಾಕಷ್ಟು ಹೆಸರನ್ನ ಗಳಿಸಿದ್ರು. ಸಾವಿರದ ಒಂಬೈನೂರ ಎಂಬತ್ತೈದರಿಂದ Dwarakish ಚಲನಚಿತ್ರಗಳನ್ನ ನಿರ್ದೇಶನ ಮಾಡೋದಕ್ಕೆ ಕೂಡ ಆರಂಭಿಸ್ತಾರೆ. ನಿರ್ದೇಶಕರಾಗಿ ಅವರ ಮೊದಲ ಚಿತ್ರ ಅಂದ್ರೆ ನೀ ಬರೆದ ಕಾದಂಬರಿ. ಅವರು ಇತರ ನಿರ್ಮಾಪಕರಿಗೆ ಚಲನಚಿತ್ರಗಳನ್ನ ನಿರ್ದೇಶನಕ್ಕೆ ಮುಂದಾಗ್ತಾರೆ. ಕ್ಯಾಮ್ರಾ ಹಿಂದೆ Dwarakish ಕ್ಲಿಕ್ ಕೂಡ ಆಗ್ತಾರೆ. ನಿರ್ದೇಶಕರಾಗಿ ಅವರು ಡ್ಯಾನ್ಸ್ ರಾಜ ಡ್ಯಾನ್ಸ್, ನೀ ಬರೆದ ಕಾದಂಬರಿ, ಶ್ರುತಿ ಶ್ರುತಿ ಹಾಕಿದ ಹೆಜ್ಜೆ, ರಾಯರು ಬಂದ್ರು ಮಾವನ ಮನೆಗೆ ಮತ್ತು ಕಿಲಾಡಿಗಳು ಮುಂತಾದ ಚಲನಚಿತ್ರಗಳನ್ನ ನಿರ್ದೇಶನ ಮಾಡಿದ್ದಾರೆ. ಈ ಎಲ್ಲ ಚಿತ್ರಗಳು ಉತ್ತಮ ಹೆಸರನ್ನ ತಂದುಕೊಟ್ಟಿತ್ತು ಅವರಿಗೆ. ಹೀಗೆ ಸಾಕಷ್ಟು ಸಿನಿಮಾಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಂತಹ Dwarakish ಇದೀಗ ಕೇವಲ ನೆನಪಷ್ಟೇ. ಹೃದಯಾಘಾತದಿಂದ ಅವರು ನಿಧನರಾಗಿದ್ದಾರೆ. ನಿನ್ನೆ ರಾತ್ರಿ ಅವರಿಗೆ ಲೂಸ್ ಮೋಷನ್ ಆಗಿತ್ತು. ರಾತ್ರಿ ಸರಿಯಾಗಿ ನಿದ್ದೆ ಬಂದಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಕಾಫಿ ಕುಡಿದ ಬಳಿಕ ನಾನು ಎರಡು ಗಂಟೆ ಮಲಗ್ತೀನಿ ಅಂತ ಮನೆ ಮಂದಿ ಹತ್ರ ಹೇಳಿ ಮಲಗಿದ್ರು. ಹಾಗೆ ಮಲಗಿದವರು ಅಲ್ಲೇ ಹೃದಯಾಘಾತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದಾರೆ ಅಂತ ಅವರ ಕುಟುಂಬಸ್ಥರು ಇದೀಗ ಮಾಧ್ಯಮಕ್ಕೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು Dwarakish ನಿಧನಕ್ಕೆ ಅನೇಕ ಗಣ್ಯರು ಕಂಬನಿಯನ್ನ ಮಿಡಿದಿದ್ದಾರೆ, ಸಂತಾಪವನ್ನ ಕೂಡ ಸೂಚಿಸಿದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.